ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ 11 ಮತ್ತು 12ನೇ ಕಂತು ಇವತ್ತು ಬಿಡುಗಡೆ ಮಾಡ್ತಾಯಿದ್ದಾರೆ. ಅದರ ಜೊತೆಗೆ ಗೃಹಲಕ್ಷ್ಮಿ ಹಣ ಯಾರಿಗೆ ಬಂದಿಲ್ಲ, 11 ಮತ್ತು 12ನೇ ಕಂತು ಯಾರಿಗೆ ಬಂದಿಲ್ಲ, ಅವ್ರು ಕೇಳೋ ಡೌಟ್ಸ್ ಏನಂದರೆ, ನಾವು ಅಪ್ಡೇಟ್ ಮಾಡಿಸಿದರೆ ಮಾತ್ರ ನಮಗೆ ಗೃಹಲಕ್ಷ್ಮಿ ಹಣ ಬರುತ್ತಾ? ಸಾಕಷ್ಟು ಊರುಗಳಲ್ಲಿ ಅಪ್ಡೇಟ್ ಮಾಡಿಸಿದ್ದಾರೆ. ಸೊ ಹಾಗಾಗಿ ಅವರಿಗೆ 11ನೇ ಕಂತು 12ನೇ ಕಂತು ಬಂದಿದೆ. ಹಾಗಾಗಿ ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಬೇಕಾ, ಇಲ್ಲ ಮೈಸೂರನ್ನು ಗ್ರಾಮವನ್ನು ಬೆಂಗಳೂರನ್ನು ಯಾವ ಸೇವೆ ಕೇಂದ್ರಗಳಲ್ಲಿ ಹೋಗಿ ನಾವು ಅಪ್ಡೇಟ್ ಮಾಡಿಸ್ಬೇಕು ಅಂದರೆ, ಗೃಹಲಕ್ಷ್ಮಿ ಯೋಜನೆ ಬಂದು ಒಂದು ವರ್ಷ ಆಗೈತು. ಸೊ ಹಾಗಾಗಿ ಒಂದು ವರ್ಷಕ್ಕೆ ಒಂದೇ ಸಲ ನಾವು ಅಪ್ಡೇಟ್ ಮಾಡಿಸಿದ್ರೆ ನಮಗೆ ತಿಂಗಳು ತಿಂಗಳು ಹಣ ಬರ್ತಾ ಹೋಗುತ್ತೆ. ಇವಾಗ 11, 12ನೇ ಕಂತು ಹಣ ಬಂದಿಲ್ಲ ಅಂದರೆ ನಾವು ಅಪ್ಡೇಟ್ ಮಾಡಿಸಿಲ್ಲ ಅಂತ ಅರ್ಥ. ಸೊ ಹಾಗಾಗಿ ಹೋಗಿ ಅಪ್ಡೇಟ್ ಮಾಡಿಸ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ಸಾಕಷ್ಟು ಮಹಿಳೆಯರು ಕಮೆಂಟ್ ಮಾಡಿ ಇದನ್ನೇ ಕೇಳ್ತಾ ಇರೋದು. ಅವ್ರಿಗೆಲ್ಲ ಏನು ತಿಳಿಸ್ಕೊಡ್ತೀನಿ, ಏನು ಅಪ್ಡೇಟ್ ಬಂದಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ವೀಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ವೀಡಿಯೋನೆಲ್ಲೂ ಕಟ್ ಮಾಡಿ ಕಟ್ ಮಾಡಿ ನೋಡೋದಾಗಲಿ, ಓಡಿಸ್ಕೊಂಡು ಓಡಿಸ್ಕೊಂಡೋಗಿ ನೋಡೋದಾಗಲಿ, ಆದರೆ ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ನ ತಿಳ್ಕೊತೀರಾ. ಬಿಗಿನಿಂದ ಎಂಡ್ ತನಕ ವೀಡಿಯೋನ ವಾಚ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಗೆ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ನನ್ನ ಹಳೆ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಏನಾದರೂ ನಿಮಗೆ 11 ಮತ್ತು 12ನೇ ಕಂತು ಹಣ ಬಂದಿಲ್ಲ ಆಗಸ್ಟ್ ತಿಂಗಳಲ್ಲಿ ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ನೀವು ತೆರಿಗೆ ಪಾವತಿ ಮಾಡ್ತಿಲ್ಲ ಅಂದರೆ ದೃಢೀಕರಣ ಪತ್ರನ ತಗೊಂಡೋಗಿ ನೀವು ತೋರಿಸ್ಬಿಟ್ಟು ಮತ್ತೆ ಅವ್ರು ಏನಾದರೂ ಹೇಳಿದರೆ ಮತ್ತೆ ಒಂದು ಸಲ ಅರ್ಜಿ ಸಲ್ಲಿಸಿ ಅಂದರೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲ ನೀವು ದೃಢೀಕರಣ ಪತ್ರ ತೋರಿಸಿರ್ತೀವಲ್ವ, ಆವಾಗ ನಿಮಗೆ ಓಕೆ ತೆರಿಗೆ ಪಾವತಿ ಮಾಡ್ತಿಲ್ಲ ಅಂದ್ಕೊಂಡು ರಿಜಿಸ್ಟ್ರ್ ಮಾಡ್ಕೊಂಡು ಅವರು ಮುಂದಿನ ತಿಂಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ, ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಹೇಳಿದೆ. ಸೊ ಅಪ್ಡೇಟ್ ಬಗ್ಗೆ ನೀವು ಕೇಳ್ತಿದ್ರಲ್ವ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡೋದಾದರೆ ಎಲ್ಲೂ ಕೂಡ ಹೇಳಿಲ್ಲ ಸರ್ಕಾರ. ನೀವು ಹೋಗಿ ಅಪ್ಡೇಟ್ ಮಾಡಿಸಿದ್ರೆ ಈ ಮೈಸೂರನ್ನು ಗ್ರಾಮವನ್ನು ಬೆಂಗಳೂರುಗಳಲ್ಲಿ ಹೋಗಿ ನೀವು ಅಪ್ಡೇಟ್ ಮಾಡಿಸಿದ್ರೆ ಗೃಹಲಕ್ಷ್ಮಿ 11ನೇ ಕಂತು 12ನೇ ಕಂತು ಬರುತ್ತೆ ಅಂದ್ಬಿಟ್ಟು ಎಲ್ಲೂ ಕೂಡ ಸರ್ಕಾರದವರು ತಿಳಿಸಿಲ್ಲ. ನೀವು ಹೋಗ್ಬಿಟ್ಟು ಸುಮ್ಮನೆ ಸುಮ್ಮನೆ ಹೋಗಿ ಅಪ್ಡೇಟ್ ಮಾಡಿಸ್ಬೇಕು ಅಂದ್ಬಿಟ್ಟು 100 200 ಕೊಡೋದಾಗಲಿ ಆ ಥರ ಮಾಡಿದ್ರೆ ಅವರು ಸುಮ್ಮನೆ ಈಸ್ಕೊಂಡು ಏನೋ ಒಂದು ಓಪನ್ ಮಾಡಿ ಹ್ಞೂ ಓಕೆ ನಿಮಗೆ ಅಪ್ಡೇಟ್ ಮಾಡಿದ್ದೀವಿ ಅಂದ್ಬಿಟ್ಟು ಕಳಿಸ್ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಎಲ್ಲೂ ಕೂಡ ನೀವು ಅಪ್ಡೇಟ್ ಮಾಡಿಸ್ತೀವಿ ಅಂದ್ಬಿಟ್ಟು ಎಲ್ಲೂ ಕೂಡ ದುಡ್ಡನ್ನ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ 11 ಮತ್ತು 12ನೇ ಕಂತು ಬಿಡುಗಡೆ ಮಾಡೋದು ಸರ್ಕಾರದಿಂದಲೇ ತುಂಬ ಲೇಟ್ ಆಗಿದೆ. ಸೊ ಇವತ್ತು ಆಗಸ್ಟ್ 1ನೇ ತಾರೀಕಿಂದ ಹಿಡಿದು ಫಸ್ಟ್ನೇ ವೀಕ್ ತನಕ ನಿಮಗೆ ಗೃಹಲಕ್ಷ್ಮಿ 11 ಮತ್ತು 12ನೇ ಕಂತು 4,000 ಹಣನ ನಿಮಗೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ.
ಈ ಆಗಸ್ಟ್ ವೀಕಲ್ಲಿ ನಿಮಗೆ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು ಮಾಧ್ಯಮಗಳ ಮುಂದೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಯಾರಿಗೂ ಕೂಡ ಸ್ವಲ್ಪ ಮಹಿಳೆಯರಿಗೆ ಅಂದರೆ 5 ಲಕ್ಷ ಮಹಿಳೆಯರಿಗೆ ಮಾತ್ರ ಬಂದಿತ್ತು. ಇನ್ನು ಉಳಿದ ಜಿಲ್ಲೆಗಳಿಗೆ ಇವತ್ತು ಆಗಸ್ಟ್ 1 ಅಲ್ವಾ, ಆಗಸ್ಟ್ 1ರಿಂದ ಹಿಡಿದು ಫಸ್ಟ್ನೇ ವೀಕ್ ತನಕ ನಿಮಗೆ ಗೃಹಲಕ್ಷ್ಮಿ 11 ಮತ್ತು 12ನೇ ಕಂತು ಹಣ ಬರುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡಿ, ನೀವು ಯಾವ ಅಪ್ಡೇಟು ಕೂಡ ಮಾಡಿಸ್ಬೇಡಿ. ಅದರ ಜೊತೆಗೆ ಆಹಾರ ಇಲಾಖೆಯಿಂದ ಬಂದಿರೋ ಅಪ್ಡೇಟ್ ಏನಂದರೆ, ನೀವು ಇನ್ಕಮ್ ಸರ್ಟಿಫಿಕೇಟ್ ಅಂತಂದರೆ ನಿಮ್ಮ ವಾರ್ಷಿಕ ಆದಾಯದ ಪತ್ರನ ತೊಗೊಂಡು ಬಂದರೆ ಮಾತ್ರ ನಿಮಗೆ ಅನ್ನಭಾಗ್ಯದ ಹಣ ಬರುತ್ತೆ, ಇಲ್ಲಾಂದರೆ ಕ್ಯಾನ್ಸಲ್ ಆಗುತ್ತೆ, ಅಕ್ಕಿ ಹಣ ಬರುವುದಿಲ್ಲ ಅಂತಂದ್ಬಿಟ್ಟು ಸಾಕಷ್ಟು ಮಹಿಳೆಯರು ತಿಳ್ಕೊಂಡು, ಸಾಕಷ್ಟು ಜನರು ತಿಳ್ಕೊಂಡು ಇದನ್ನು ಕೊಡಬೇಕಂತೆ, ಕೊಟ್ಬಿಟ್ಟು ನಾವು 200 ರೂಪಾಯಿನ ಕೊಟ್ಬಿಟ್ಟು ಅಪ್ಡೇಟ್ ಮಾಡಿಸ್ಬೇಕಂತೆ ಅಂದ್ಬಿಟ್ಟು ಸಾಕಷ್ಟು ಕಮೆಂಟ್ ಮಾಡ್ತಿದ್ದೀರಾ. ದಯವಿಟ್ಟು ಆ ಥರ ಏನು ಬಂದಿಲ್ಲ. ಆ ಥರ ಏನಾದರೂ ಬಂದರೆ ನೀವು ಪ್ರತಿ ತಿಂಗಳು ರೇಷನ್ ತಗೊಳಕ್ಕೆ ಹೋಗ್ತೀರಲ್ವ, ರೇಷನ್ ತಗೊಳಕ್ಕೆ ಹೋದಾಗ ಅಲ್ಲಿ ಕೇಳ್ತೀರಾ ಏನಂತಂದರೆ ನಮಗೆ ಅಕ್ಕಿ ಹಣ ಬಂದಿಲ್ಲ, ಜೂನ್ ಜುಲೈ ತಿಂಗಳದ ಹಣ ಬಂದಿಲ್ಲ ಅಂತ ಕೇಳಿದಾಗ ನೀವೇನಾದ್ರೂ ಈ ಥರ ಅಪ್ಡೇಟ್ ಮಾಡಿಸ್ಬೇಕು ಅನ್ನೋದು ಇದ್ದರೆ ಅವರೇ ತಿಳಿಸ್ಕೊಡ್ತಾರೆ. ಈ ಥರ ಅಪ್ಡೇಟ್ ಮಾಡಿಸಿ, ಎಲ್ಲರಿಗೂ ಬಂದಿದೆ, ನಿಮಗೆ ಮಾತ್ರ ಬಂದಿಲ್ಲ ಅಂದರೆ ಈ ಥರ ಅಪ್ಡೇಟು ಮತ್ತು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ನ ನೀವು ಕೊಟ್ಟಾಗ ಮಾತ್ರ ನಿಮಗೆ ಅಕ್ಕಿ ಹಣ ಬರುತ್ತೆ ಅಂದ್ಬಿಟ್ಟು ತಿಳಿಸ್ತಾರೆ. ಆ ಥರ ಎಲ್ಲ ಇನ್ಫಾರ್ಮೇಷನ್ ಬಂದರೆ ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ತಾ ಇರೋದು ಮರಿತಿದ್ದೀರಾ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.